ಪಾಮಲದಿನ್ನಿ ಬೀರಸಿದ್ದೇಶ್ವರ ಖಾಸಗಿ ಶಾಲೆಯ ಅರವತ್ತೊಂದು ಲಕ್ಷ ರೂಪಾಯಿ ಹಗರಣದ ಬಗ್ಗೆ ಆರೋಪಿಸಿದ್ದು ಅದು ಸತ್ಯಕ್ಕೆ ದೂರವಾಗಿದೆ ಎಂದು ಧುಪದಾಳದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಪಾಮಲದಿನ್ನಿ ಗ್ರಾಮದ ಬೀರಸಿದ್ದೇಶ್ವರ ಪ್ರಾಥಮಿಕ ಶಾಲೆಯ ಕಾರ್ಯದರ್ಶಿ ಸಿದ್ದಪ್ಪ ಬಂಗಿಯವರು ಆರೋಪವನ್ನ ತಳ್ಳಿ ಹಾಕಿದ್ದಾರೆ. ಸನ್ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ನಾವು ಗ್ರಾಮದ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡುತ್ತಿದ್ದೇವೆ. ನಮ್ಮ ಶಾಲೆಯ ಏಳಿಗೆ ಸಹಿಸಲಾಗದೆ ಉದ್ದೇಶಪೂರ್ವಕವಾಗಿ ಶಾಲೆ ನಡೆಯುವ ಸಮಯದಲ್ಲೇ ಶಿಕ್ಷಕಿಯರಿಗೆ ತೊಂದರೆ ನೀಡುತ್ತಿದ್ದಾರೆ. ಇನ್ನು ನಾವು ಯಾರದು ನಕಲಿ ಸಹಿ ಮಾಡಿ ಸದಸ್ಯತ್ವ ರದ್ದು ಮಾಡಿಲ್ಲ. ಕಾನೂನಿನ ನಿಯಮದಂತೆ ಪ್ರತಿಯೊಬ್ಬರಿಗೂ ಮೂರು ನೋಟಿಸ್ ಅನ್ನ ಪೋಸ್ಟ್ ಮುಖಾಂತರ ನೀಡಿ ಯಾವುದೇ ಉತ್ತರ ಬಾರದೇ ಇದ್ದಾಗ ಐದು ಜನರನ್ನ ಶಾಲಾ ಆಡಳಿತ ಮಂಡಳಿಯಿಂದ ಸದಸ್ಯತ್ವದಿಂದ ತೆಗೆದುಹಾಕಿದ್ದೇವೆಂದು ಹೇಳಿದರು.
ನಾವು ಅವಿದ್ಯಾವಂತರ ಅಂದ್ರ ರೀ, ಅದ್ರಾಗೂ ಕಲ್ತಾವ್ರ ಅದಾರ ಸರ್. ಸಿದ್ದಾಬ್ದುಲ್ಲಾ ಪೂಜಾರಿ ಕಲ್ತಾನು, ಅರಬಾವಿ ಕಲ್ತಾನು, ಆ ತುಕಾರಾಮ್ ಪೂಜಾರಿ ಅವರೆಲ್ಲ ಸಹಿ ಮಾಡೋರು ಅದಾರ. ಬಟ್ ಮಾಡೋ ಬಟ್ ಹೇಳ್ತಾವ್ರ ಯಾರು ಅದಾರ?
ಅವ್ರ ಯಾವ್ದೋ ಯಾವ್ದೋ ಒಂದು ಮೀಟಿಂಗ್ ಕರಿವಾರ, ಸೊ ಅದಕ್ಕೆ ಅವ್ರು ಬರ್ಕೊಟ್ಟಾರ.
ಸರ್, ಮೀಟಿಂಗ್ ಅಂತೂ ಕರ್ಕೊ ಮೀಟಿಂಗ್ ಕರಿಂದ ಮತ್ತ ಇದನ್ ಮಾಡಿದ ಅವ್ರೇನು ಹೊಟ್ಟಿಗೆ ಏನ್ ಉಂತಾರ ಅವ್ರು? ಅನ್ನ ಉಂತಾರ, ಏನ್ ಉಂತಾರ ಅವ್ರು?
ಇಲ್ಲ.
ಹೊಟ್ಟಿಗೆ ಅನ್ನ ಉಂತಾರಿಲ್ರಿ ಅವ್ರು?
ಇಲ್ಲ.
ಹಾ, ಇದನ್ನ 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 ಸಹಿ ಮಾಡೋದ್ನ ತಿಳಿಲಿಲ್ರಿ ಅವ್ರು. ಪ್ರಬುದ್ಧತೆ ಅನ್ನೋದು ಗುರ್ತಾಗಲಿಲ್ರಿ ಅವ್ರಿಗೆ. ಮನ್ಯಾಗ ಎಲ್ಲಾ ವ್ಯವಹಾರ ಮಾಡೋದು ಗುರ್ತಾಕೈತಿ. ಇವತ್ತು ಸೆರೆ ಕುಡಿದು ಬಂದು ಗ್ರೌಂಡ್ದಾಗ ಸಾಲಿ ಹುಡುಗರಿಗೆ ಆ, ಅಂಜಿಕೆ ಹಾಕೋದು ಗುರ್ತಾಕೈತಿ, ಶಿಕ್ಷಕರಿಗೆ ಅಂಜಿಕೆ ಹಾಕೋದು ಗುರ್ತಾಕೈತಿ, ಮತ್ ಇಂಥವೆಲ್ಲ ಗುರ್ತಾಗೋದಿಲ್ಲ ಸರ್. ಸಹಿ ಮಾಡೋದ್ನ ಗುರ್ತಾಕೈತಿಲ್ರಿ. ಅವ್ರೆಲ್ಲ ತಯಾರದು ಸಹಕಾರ ಕೊಡ್ತು ಅಂದಾಗ ನಾವು ಆರ್ ಟಿ I ರೊಕ್ಕ ತೆಗೆದ್ರಿ. ಇವ್ ತೆಗ್ಯಾಕ ನಾವು ಪರ್ಮಿಷನ್ ಕೊಡುದ್ರಿ. ಎಲ್ಲಾರು ಕೂಡಿ ಎಲ್ಲಾರು ಕೂಡಿ ತೆಗ್ಯಾಕ ಕೊಡುದ್ರಿ, ಒಬ್ಬ ತೆಗ್ಯಾಕ ಕೊಡುದಿಲ್ರಿ. ತೊಂಬತ್ತಾರರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು ತಕ ಇಪ್ಪತ್ತ್ ಮೂರು ಬಾರ್ ಕೊಟ್ಟಾರ ಅವ್ರು ಪವರ್ ಆಫ್ ಅಥಾರಿಟಿ. ಇಪ್ಪತ್ತ್ ಮೂರು ತಕ ಅವ್ರ ಅವಿದ್ಯಾವಂತರು ಇರ್ಲಿಲ್ಲ ಅಂದ್ರೆ ಈಗ ಯಾಕೆ ಅವಿದ್ಯಾಂತ ವಿದ್ಯಾವಂತರಾದ್ರ ಅವ್ರು? ನಮ್ಗೆ ಏನಾರ ನಾವು ಅವಿದ್ಯಾವಂತರದು ಅಂತ ಒಪ್ಪಿಸ್ಬೇಕಾಗಿತ್ತು. ಸಂಸ್ಥೆಯನ್ನು ಮುಂದುವರ್ಸುನು, ಬೆಳೆಸುನು ಅಂತ ಹೇಳಿದಾಗ, ಏ ಈ ಸಾಲಿ ಅವ್ನ ಕೀಲಿ ಹಾಕ್ರಿ ನೀವು, ನಾವು ಬರುದಿಲ್ಲ, ನಾವು ಬರುದಿಲ್ಲ, ನಮ್ಮ ಹೆಸರು ತೆಗೀರಿ ನೀವು ಅವಾಗ ಅಂದಾರ್ರಿ ಅವ್ರು. ಆದ್ರ ನಾವು ತೆಗೆದಿಲ್ಲ. ಯಾಕ? ಮಾನವೀಯತೆ ದೃಷ್ಟಿಲಿ ಇವರೆಲ್ಲ ನಮ್ಮವ್ರು ಅದಾರ ಅಂದ ಅದನ್ನ ಅವ್ರು ಇಟ್ಕೊಂಡ ಸಂಸ್ಥಾ ಬೆಳೆಸುನು, ಅವರು ಇರ್ಲಿ, ಅವ್ರನ್ನ ತೆಗೆದು ಬೇಡ ಅನ್ಕೋತ ಇಲ್ಲಿ ತಕ ಜಕ್ಕೋತ್ ಬಂದ್ರಿ. ಇವ್ರು ಯಾವಾಗ ಪವರ್ ಆಫ್ ಅಥಾರಿಟಿ ಬರ್ ಕೊಟ್ಟು ಹೊರಗಿನ ವ್ಯಕ್ತಿಗಳನ್ನ ಕರ್ಕೊಂಬಂದ್ ಸಾಲ್ಯಾಗ ಹೋಗಿಸಿರ್ರಿ, ಸಾಲಿ ನಮಗೆ ಇಲ್ಲಿ ತಕ ಬೆಳೆಸಿದ್ದ ಅವನತಿಗೆ ಹೊಕ್ಕೈತಿ, ಮಕ್ಕಳ ಭವಿಷ್ಯ ಹಾಳಾಕೈತಿ ಅನ್ನೋ ಒಂದು ಉದ್ದೇ ಒಂದೇ ಒಂದು ಉದ್ದೇಶದಿಂದ ನಾವು ಮೆಜಾರಿಟಿ ಮಾಡ್ಕೊಂಡ ಅದನ್ನ ಬೋ ಬಾಯ್ಲವನ್ನ ಚೇಂಜ್ ಮಾಡಕ ಮಾಡಿದ್ರಿ. ನಾವು ಉದ್ದೇಶಪೂರ್ವಕವಾಗಿ ಯಾವ್ದು ಮಾಡಿಲ್ಲ. ಅವರ ಬೇಕಾದ್ರೆ ಉದ್ದೇಶಪೂರ್ವಕವಾಗಿ ಇದನ್ನ ಮಾಡ್ಯಾರ್ರಿ. ನಾವು ಮಾಡ್ಬೇಕಾಗಿರೋ ಎಂದೋ ಸಂಸ್ಥೆ ಹಾಳಾಗಿತ್ತಿತ್ರಿ. ನಾವು ಸಂಸ್ಥಾ ಉಳಿವು ಅಳಿವಿಗಾಗಿ ಮಕ್ಕಳ ಭವಿಷ್ಯಕ್ಕಾಗಿ ದುಡ್ಕೋತ್ ಬಂದು ಇವತ್ತು ಗ್ರಾಮದಾಗ ಎಷ್ಟೋ ಜನ ಎಲ್ಲ ಜನರು ಕೇಳ್ರಿ ನೀವು, ಏನೈತಿ ಪರಿಸ್ಥಿತಿ, ಗ್ರಾಮ ಸಂಸ್ಥೆ ಯಾರು ಸುಧಾರಣೆ ಮಾಡ್ಯಾರು, ಯಾರಿಲ್ಲ, ಅದ್ರ ಪರಿಸ್ಥಿತಿ ಏನ ಎಲ್ಲ ನೋಡ್ರಿ ಸರ. ನಾವ್ ಯಾವಾಗ ಸರ್ ಮ್ಯಾಗ, ಒಬ್ಬ ಗುರುವಿನ ಮ್ಯಾಗ, ಒಬ್ಬ ಮುಖ್ಯೋಪಾಧ್ಯಾಯರ ಮ್ಯಾಗ ಇವತ್ತು ಕೈ ಮಾಡ್ಯಾರಲ್ಲ, ಇವತ್ತು ಅವ್ರ ಮ್ಯಾಲ ಮಾಡ್ಯಾರು, ನಾಳೆ ಮತ್ತೊಬ್ಬರ ಮ್ಯಾಲ ಮಾಡ್ತಾರು. ಈ ಸಂಸ್ಥೆ ಹಾಳಾಕೈತಿ, ಮಕ್ಕಳ ಭವಿಷ್ಯ ಹಾಳಾಗ್ತೈತಿ, ಮಕ್ಕಳಲ್ಲಿ ಅಂಜಿಕೆಯನ್ನು ಹುಟ್ಟತೈತಿ, ಮ- ಮಕ್ಕಳ ಪರಿಣಾಮ ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತೈತಿ. ನಮಗೂ ರಗಡ್ ಕೆಲಸ ಅದಾವ್ರಿ, ಮನಿ ಕೆಲಸ. ಇದನ್ನ ಸಾಲಿದ ಮಾಡ್ಬೇಕು ಅನ್ನೋದೇನಿಲ್ಲ. ನಾವು ಸಮಾಜ ಸೇವೆ ಮಾಡಕ್ ಬಂದಿದ್ರಿ. ಸಮಾಜ ಸೇವೆ ಮಾಡಿ ನಾಲ್ಕು ಮಾತು ದೇವ್ರಿಗೆ ಒಂದ್ ಮೆಚ್ಚುವಂತ ಕೆಲಸ ಮಾಡ್ಬೇಕು. ನಾಳೆ ಎಲ್ಲ ದೇವ್ರ ಮುಂದೆ ಉತ್ತರ ಕೊಡ್ಬೇಕಾಕೈತ್ರಿ. ನಾವು ಅಲ್ಲಿ ಹೋಗಿ ಹೋಗಿ
ಸರ್, ಈಗ ಒಬ್ಬನ ಸದಸ್ಯನ ತೆಗಿಬೇಕಾದ್ರೆ ಮೂರು ನೋಟಿಸ್ ಕಳಿಸ್ಬೇಕಾಗ್ತದೆ ಸರ್. ನೀವು ಎಷ್ಟು ನೋಟಿಸ್ ಕಳಿಸಿದ್ರಿ?
ಎಲ್ಲಾ ಬೈಲಾ ರೂಲ್ಸ್ ಪ್ರಕಾರ ಐತಿ ಸರ್. ಕಾನೂನು ಬಿಟ್ಟು ಏನು ಮಾಡಿಲ್ಲ ಸರ್.
ಅದೇ ಸರ್, ಎಷ್ಟು ನೀವು ಎಷ್ಟು ನೋಟಿಸ್ ಕಳಿಸಿದ್ರಿ?
ನಾವು ಮೂರು ನೋಟಿಸ್ ಕಳಿಸಿದ್ರು ಸರ್.
ಪೋಸ್ಟಲ್ ಆರ್ಡರ್ ಹಾಕಿದ್ರು, ಅಂದ್ರೆ ಪೋಸ್ಟ್ ಮುಖಾಂತರ ಕಳಿಸಿದ್ರು, ಏನು ಬಾಯ್ ಹ್ಯಾಂಡ್ ಕಳಿಸಿದ್ರು ಸರ್, ಮನೆ ಕಳಿಸಿದ್ರು ಪೋಸ್ಟ್ ಮುಖಾಂತರ?
ಪೋಸ್ಟ್ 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 ಮುಖಾಂತರ ಪೋಸ್ಟ್ ಮುಖಾಂತರ ಎಲ್ಲ ಕಳಿಸಿ ಎಲ್ಲ ಬರೋಬ್ಬರಿ ಕಾನೂನು ಪ್ರಕಾರ ಎಲ್ಲ ಕರೆಕ್ಟ್ ಐತಿ ಸರ್. ಯಾವುದೇ ರೀತಿಯಾದಂಥ ಇದ್ರಾಗ ನಾವು ಲೋಪದೋಷಗಳನ್ನ ಮಾಡಿ ಫೇಕ್ ಸಹಿ ಮಾಡಿ ಯಾವುದೇ ರೀತಿಯಾದಂಥ ತೆಗೆದಿಲ್ಲ ಸರ್. ಫೇಕ್ ಹೆಂಗ್ ಸಹಿ ಮಾಡಕ್ ಬರುತ್ತೆ ಸರ್? ಇದು ಕಾನೂನಾತ್ಮಕವಾಗಿ ವಿಚಾರ. ಕಾನೂನಾತ್ಮಕವಾಗಿ ವಿಷಯದಲ್ಲಿ ಫೇಕ್ ಸಹಿ ಮಾಡಕ್ ಬರುದಿಲ್ಲ.
ಸರ್, ಇನ್ನೊಂದು ತಮಗ್ ಬೇಕು, ತಮ್ಮ ಏನು ಅವ್ಯವಹಾರ ಯಾರು ಭಾಗಿಯಾಗುವಂತ ನಿಮ್ಗೆ ಸಪೋರ್ಟ್ ಕೊಡ್ತಾರಲ್ಲ ಅಂತವ್ರು ಮಾತ್ರ ನೀವು ತಗೊಂಡಿರಿ, ಬೇಡವ್ರನ್ನ ತೆಗೆದಿರಿ, ಉದ್ದೇಶಪೂರ್ವಕ ಅವ್ರನ್ನ ತೆಗೆದ ನೀವು ಬೇಕಾದ್ರೆ ತಗೊಂಡಿರಿ.
ಸರ್. ನಾವು ಅವ್ಯವಹಾರಗಳನ್ನ ಮಾಡುವಂತ ವ್ಯಕ್ತಿಗಳನ್ನ ತೆಗೆದು ನಾವು ಅವ್ಯವಹಾರಗಳಿಗೆ ಸಪೋರ್ಟ್ ಕೊಡುವಂತ ವ್ಯಕ್ತಿಗಳನ್ನ ನಮ್ಮ ಕಡೆ ಇಟ್ಕೊಂಡಿಲ್ರಿ. ನಾವು ಒಳ್ಳೆ ಆಡಳಿತ ಮಂಡಳಿ ಐತಿ ನಮ್ಮದ. ನಾವು ಶಾಲೆಯ ಭವಿಷ್ಯಕ್ಕಾಗಿ
ಸರ್, ಅವ್ರು ಅವಿದ್ಯಾ ಅಂತ ಹೇಳ್ತಾರೆ, ಮತ್ತೆ ಅವ್ರ ಹೆಂಗ ಅವ್ಯವಹಾರ ಅವ್ರಿಗೇನು ಗೊತ್ತಾಗಲ್ಲ ಸರ್.
ವರ್ಷ ಗೊತ್ತಾಗದ ಇಲ್ಲಿ ತನಕ ಹೆಂಗ್ ಬಂದ್ರ ಸರ್? ಪವರ್ ಆಫ್ ಅಥಾರಿಟಿ ಈಗ ಬರ್ಕೊಟ್ಟಾರ ಅವ್ರ. ಹತ್ತೊಂಬತ್ ನೂರ ತೊಂಬತ್ತಾರರಿಂದ ಇಲ್ಲಿ ತನಕ ಹೆಂಗ್ ಬಂದ್ರ ಅವ್ರ?
ಅಂದ್ರೆ ಇಲ್ಲಿ ತನಕ ನಮ್ಮ ಅವ್ರಿಗೆ ಏನ್ ನಮ್ಗೆ ಹೇಳಿಲ್ಲ, ಅದ ಒಂದು ವಿಚಾರ ಸಲುವಾಗಿ ನಾವು ಇನ್ನು ಮುಂದಾರ ಗೊತ್ತಾಗಲ್ಲ ಅಂತ ಹೇಳಿದ್ವಿ.
ಹೇಳಲ್ಲ ಇವ್ ಟರಾವ ಹೇಳಲ್ಲ ಸರ್. ಇನ್ವಾಲ್ವ್ ಹೆಂಗ್ ಆಕಾವ್ರಿ? ಆ ಅಡಿಟ್ ಹೆಂಗ್ ಆಕೈತ್ರಿ? ಕ್ಯಾಶ್ ಲೇಜರ್ ಹೆಂಗ್ ಮೇಂಟೈನ್ ಆಕಾವ್ ಸರ್?
ಹಂಗಾದ್ರೆ ಆರ್ ಟಿ ರೊಕ್ಕ ಎಲ್ಲಿ, ಅದ್ರ ಖರ್ಚು ಯಾಕೆ ಕೊಡ್ಸೋದು ಮುಂದೆ
ಎಲ್ಲ ಐತ್ರಿ sir. Cash ledger, audit report, renewal copy with ಕಾನೂನಾತ್ಮಕವಾಗಿ ಎಲ್ಲ ರೆಡಿ ಅದು ಸರ್. ನಾವು ಯಾವುದೇ ರೀತಿಯಾದಂತ ಅವ್ಯವಹಾರ ಇಲ್ಲ. ಅವರ ಮನಸ್ಸಿಗೆ ಅವ್ರ ಮನಸ್ಸಿನಾಗ ಎಷ್ಟು ಅನ್ನೋದು ಅವ್ಯವಹಾರ ಗೊತ್ತಿಲ್ಲ. ಅವ ಸಿದ್ದರಾಮಯ್ಯ ಹೇಳ್ತಿದ್ದ ಎಪ್ಪತ್ ಸಾವಿರ ಅಂತ ಹೇಳ್ತಿದ್ದ, ಎಪ್ಪತ್ ಸಾವಿರ ಅಂತ ಹೇಳ್ತಿದ್ದವ. ಅವ ಕಾನ್ಫಿಡೆನ್ಸ್ ಆಗಿ ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅದು ಎಪ್ಪತ್ ಸಾವಿರ ಅಂತ ಹೇಳೋಣ. ಆ ಸುಳ್ಳು ಆರೋಪ ಮಾಡುವಂತದ್ದು ಅದ ಒಂದು ಸಾಕ್ಷಿ. ಮಾನನಷ್ಟ ಮೊಕದ್ದಮೆ ಮಾಡ ಮಾಡ್ಬೇಕಾಕೈತಿ ಈಗ ನಾವು ಅವ್ರ ಮ್ಯಾಲ್ರಿ ಮಾನನಷ್ಟ ಮೊಕದ್ದಮೆ ಹಾಕ್ಬೇಕಾಕೈತಿ. ಯಾಕಂದ್ರ ರೀ ನಾವು ಎಂತ ಒಂದು ಸುಳ್ಳು ಆರೋಪಗಳಿಗೆ ಶಾಲೆಯ ಹಾಳು ಮಾಡೋದಕ್ಕಾಗ್ಲಿ ಮಕ್ಕಳ ಭವಿಷ್ಯ ಹಾಳು ಮಾಡೋದಕ್ಕಾಗ್ಲಿ ಯಾವುದೇ ಉದ್ದೇಶ ಇಟ್ಕೊಂಡು ಶಾಲೆ ಆಗಿಲ್ರಿ. ನಾವು ಒಳ್ಳೆ ಆಡಳಿತ ಮಂಡಳಿ ಐತಿ. ನಮ್ಮ ಶಾಲೆಯನ್ನ ಕೆಡ್ಸಕ್ ಯಾರು ಬರತ್ತಾರಲ್ಲ ಆ ಅಂತವ್ರನ್ನ ನಾವು ಬಾಯ್ಲಾ ಪ್ರಕಾರ ಮೆಜಾರಿಟಿ ಮಾಡ್ಕೊಂಡ ನೋಟಿಸ್ ಬಿಟ್ಟ ಸಹಿಗಳನ್ನೆಲ್ಲ ಕರೆಕ್ಟ್ ಮಾಡಿ ಬಾಯ್ಲಾ ಪ್ರಕಾರ ಮೆಜಾರಿಟಿ ಮಾಡಿ ಅವ್ರನ್ನ ತೆಗೆದು ಹಾಕೈತಿ ಸರ್. ಅದನ್ನ ಅದ್ರಾಗ ಏನು ಪ್ರಶ್ನೆ ಇಲ್ಲ. ಕಾನೂನಾತ್ಮಕ ಮಾಡಿದ್ವು ನಾವೇನು
ಸರ್. ಈಗ ಪವರ್ ಆಫ್ ಅಟಾರ್ನಿ ಬರ್ಕೊಂಡ್ರೆ ಹಕ್ಕು ಆಯ್ತು ಅಥವಾ ಇಲ್ಲ ನಿಮ್ಮ ಸ್ಕೂಲ್ ಒಳಗೆ?
ಅದನ್ನ ಮೊದಲೆಲ್ಲ ಚೊಕ್ಕ ಅಧ್ಯಕ್ಷ ಕಾರ್ಯದರ್ಶಿ ಜೋಡಿ ಕೂತು ಅವ್ರ ಪವರ್ ಆಫ್ ಅಥಾರಿಟಿ ಬರ್ಕೊಡೋರ ಮೀಟಿಂಗ್ ಮಾಡ್ಬೇಕು ಸರ್. ನಾವೊಬ್ಬ ಆಡಳಿತ ಮಂಡಳಿಯ ಸದಸ್ಯನಾಗಿ ನಾನು ಇವತ್ತ ಕಾರ್ಯದರ್ಶಿ ಅಧ್ಯಕ್ಷರ ಮೀಟಿಂಗ್ ಯಾಕೆ ಅವ್ರನ್ನ ಕರಿ ಅಂತ ಹೇಳ್ಬೇಕು ನಮಗೆ.
ಅಂದ್ರೆ ಸರ್, ನಿಮಗೆ ಆರ್ಡರ್ ಬಂದ ನಿಮ್ಮಲ್ಲಿ ಭಾಗವಹಿಸಕ್ಕೆ ಅವ್ರಿಗೆ ಅನುಮತಿ ಇತ್ತು ಇಲ್ಲ ಸರ್?
ಈಗ ಇಲ್ಲ ಸರ್. ಅವ್ರ ಹೆಂಗ್ ಭಾಗವಹಿಸ್ತಾರ ಸರ್?
ಅಂದ್ರೆ ಪವರ್ ಆಫ್ ಅಟಾರ್ನಿ ತಗೊಂಡ್ರಲ್ಲ ಸರ್ ಇವಾಗ
ಪವರ್ ಆಫ್ ಅಥಾರಿಟಿ ತಗೋ ತಗೋಕ್ಕಿಂತ ಮುಂಚೆ ರೀ ಅವ್ರ ಆಡಳಿತ ಮಂಡಳಿ ಅವ್ರು ಆಡಳಿತ ಅವ್ರು ಯಾರು ಪವರ್ ಆಫ್ ಅಥಾರಿಟಿ ಕೊಟ್ಟಾರಲ್ಲ ಅವ್ರು ಬಂದು ನಮ್ಮ ಸಾಲಿಗೆ ರೀ ರಜನಿ ಪತ್ರ ಕೊಡ್ಬೇಕ್ರಿ. ನಾವು ರಜನಿ ಪತ್ರ ಕೊಟ್ಟ ನಮಗ್ ಅವಿದ್ಯಾವಂತರದು ನಮಗ್ ನೋಡ್ಕೊಳಕ್ ಆಗತ್ತು.
ಸರ್, ರಾಜೀನಾಮೆ ಪತ್ರ ಬರ್ ಬರುವಂತ ಪವರ್ ಇರಂಗಿಲ್ಲ.
ಇನ್ನು ಶಾಲಾ ಪ್ರಿನ್ಸಿಪಾಲ್ ಸಿದ್ದಪ್ಪ ತಪ್ಸಿ ಅವರು ಶಾಲೆಯ ಆಡಳಿತ ಮಂಡಳಿಯವರ ಆದೇಶದಂತೆ ಫೀ ತುಂಬದ ಮಕ್ಕಳಿಂದ ವಸೂಲಿ ಮಾಡಬೇಕಾದ್ರೆ ಅನಧಿಕೃತ ವ್ಯಕ್ತಿಗಳು ಮತ್ತು ಪವರ್ ಆಫ್ ಅಟಾರ್ನಿ ಬರೆಯಿಸಿಕೊಂಡಿದ್ದೇವೆ ಎನ್ನುವ ವ್ಯಕ್ತಿಗಳು ವಿನಾಕಾರಣ ತೊಂದರೆ ನೀಡಿ ಶಿಕ್ಷಕ ಎಂಬ ಗೌರವ ನೀಡದೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕೈಯಲ್ಲಿದ್ದ ಮೊಬೈಲ್ ಕಸಿದುಕೊಂಡು ಹಲ್ಲೆ ಮಾಡಿದ್ದಾರೆ. ಇದರ ಜೊತೆಯಲ್ಲಿ ನಾನು ಶಾಲೆಯ ಹಣದಿಂದ ಮನೆ ಕಟ್ಟಿರೋದಾಗಿ ಮಾಡಿದ್ದ ಆರೋಪ ಸುಳ್ಳು. ನಮ್ಮ ಅಣ್ಣ ತಮ್ಮಂದಿರು ಬೇರ್ಪಡೆ ಆಗುವಾಗ ನನ್ನ ಪಾಲಿಗೆ ಬಂದಂತ ಹಣದಿಂದ, ಬ್ಯಾಂಕಿನ ಸಾಲದಿಂದ ಮತ್ತು ನನ್ನ ಗೆಳೆಯರಿಂದ ಪಡೆದ ಸ್ವಲ್ಪ ಸಾಲದ ಹಣದಿಂದ ಮನೆ ಕಟ್ಟಿರೋದಾಗಿ ಹೇಳಿ, ಇದು ನನಗಷ್ಟೇ ಅಲ್ಲ, ಇಡೀ ಶಿಕ್ಷಕರಿಗೆ ಆದ ಅನ್ಯಾಯವಾದಂತೆ ಮಾಧ್ಯಮ ಮಿತ್ರರು ನ್ಯಾಯ ಕೊಡಿಸಬೇಕೆಂದು ಬೇಡಿಕೊಂಡ್ರು.
ಎಲ್ಲರಿಗೂ ನಾವು ಸಹಕಾರ ಕೊಡ್ಬೇಕಂತ ತಿಳ್ಕೊಂಡು ಸಹಕಾರ ಕೊಟ್ಕೋತ ಬಂದೀವಿ. ಆದ್ರೆ ಮೊನ್ನೆ ನಡೆದಂತ ಒಂದು ಪ್ರಕರಣ ಹೆಂಗಿತ್ತಂದ್ರೆ ರೀ, ನಾವು ನಾರ್ಮಲ್ ಆಗಿ ಮ್ಯಾನೇಜ್ಮೆಂಟ್ದವ್ರು ಫೀ ವಸೂಲಿ ಮಾಡಕ್ ಹೇಳ್ತಾರೆ. ಆ ರೀತಿ ಫೀ ವಸೂಲಿ ಮಾಡೋದು ಟೀಚರ್ಸ್ ಧರ್ಮ ಅದು. ನಮ್ಮ ಕರ್ತವ್ಯ ಅಂದ್ಮೇಲೆ ನಾವು ಮಾಡಬೇಕು. ಪೇಮೆಂಟ್ ತಗೋತೀವಿ ನಾವು, ದುಡಿಯಾಕ ಬಂದಿವಿ ಕೆಲಸ ಮಾಡ್ಬೇಕೈತಿ, ಮಾಡತ್ತಿದ್ವಿ. ಅಂತ ನಮ್ಮ ಮಕ್ಳಿಗೆ ಯಾಕೆ ಫೀ ಹೇಳ್ತೀರಿ ಅಂತ ಅಂದ ಒಂದ್ ದೌರ್ಜನ್ಯ ಬಂದ್ ಡೈರೆಕ್ಟ್ ಏನು ಹೇಳ್ದೆ ಕೇಳ್ದ ಬಂದ ನನ್ ಕುತ್ತಿಗೆ ಕೈ ಹಾಕಿ ನನ್ನ ಮೊಬೈಲ್ ಕಸ್ಕೊಂಡ ಬಡಿದು ಹೊಡಿದು ಮಾಡಕ್ ಚಾಲೂ ಮಾಡ್ರಿ. ಮಲ್ಲಪ್ಪ ಪ್ರಧಾನಿ ಮೇನ್ ರೀ, ಆಮೇಲೆ ಸಿದ್ದಪ್ಪ ಸಿಂಗಾಡಿ, ಸಿದ್ಗಿರಿ ಡಬಾಜ್, ಬರ್ಮಾಪ ಡ- ದೊಡ್ಡಬೀರಪ್ಪ ಡಬಾಜ್, ಆಮೇಲೆ ಸಿದ್ದಪ್ಪ ದುಂಡಪ್ಪ ಪೂಜೇರಿ, ಆಮೇಲೆ ತುಕಾರಾಮ್ ಪೂಜೇರಿ, ಇವ್ರೆಲ್ಲಾ ಏನಂತಂದ್ರೆ ಬಹಳಷ್ಟು ಟಾರ್ಚರ್ ಕೊಟ್ರ ಅವತ್ತು, ಬಡಿದು ಹೊಡಿದು ಮಾಡ್ರಿ. ಆದ್ರ ನಾನಂತ ತಪ್ಪು ಏನು ಮಾಡಿರ್ಕಿಲ್ಲ. ಸಂಸ್ಥೆ ಉಳಿವೆ ಬೇಕಾರ ಇಟ್ಕೋಬೇಕು, ಬ್ಯಾಡ ಅಂದ್ರೆ ಇಲ್ಪ, ಬ್ಯಾಡ ಅಂದ್ರೆ ನಾ ಹೋಗ್ಬಿಡ್ತಿದ್ದೆ ರೀ. ನಾನು ಮ್ಯಾನೇಜ್ಮೆಂಟ್ ಹೆಂಗ ಹೇಳ್ತೆ ಹಂಗೆ ಕೆಲಸ ಮಾಡತ್ತಿದ್ದೆ. ಆದ್ರೆ ಇವ್ರು ಏನೋ ಅನಧಿಕೃತ ವ್ಯಕ್ತಿಗಳು ಬಂದು ನನ್ನ ಮ್ಯಾಗ ದೌರ್ಜನ್ಯ ಮಾಡಕ್ ಇವ್ರಿಗೆ ಪವರ್ಸ್ ಯಾರು ಕೊಟ್ರು, ಹಕ್ಕು ಯಾರು ಕೊಟ್ರು? ನನಗೆ ಇವತ್ತ ಬಹಳಷ್ಟು ಅನ್ಯಾಯ ಆಗೈತಿ. ನಾ ಮಾಧ್ಯಮ ಮಿತ್ರರಲ್ಲಿ ಒಂದು ವಿನಂತಿ ಏನ್ ಮಾಡ್ಕೋತೀನಿ, ಇದು ನನಗಾದಂತ ನೋವ ಎಲ್ಲರಿಗೂ, ಇಡೀ ಎಷ್ಟು ಶಿಕ್ಷಕ ಬಳಗೈತೆ ಎಲ್ಲರಿಗೂ ಆದಂಗನ ರೀ. ಅದಕ್ಕೆ ಇಂಥ ಸಮಾಜದಲ್ಲಿ ನಡೀತಕ್ಕಂಥ ದೌರ್ಜನ್ಯವನ್ನ ತಾವು ಮಾಧ್ಯಮ ಮಿತ್ರರು ನನಗ ನ್ಯಾಯ ಮುಖಾಂತರ ಕಲ್ಪಿಸ್ತೀರಿ ಅಂತ ನಂದೊಂದು ಆಸೆ ಐತಿ.
ನಂತರ ಮಾಧ್ಯಮದವರಿಗೆ ಉತ್ತರಿಸಿದ ಸಿದ್ದಪ್ಪ ಹಣಬರಟ್ಟಿ ಅವರು, ನಮ್ಮ ಶಾಲೆಯಲ್ಲಿ ಅರವತ್ತೊಂದು ಲಕ್ಷ ರೂಪಾಯಿ ಅವ್ಯವಹಾರ ಆಗಿದೆ ಎಂದು ನೀಡಿರುವ ಹೇಳಿಕೆ ಸುಳ್ಳು. ಒಂದು ಸಂಸ್ಥೆಯ ಹೆಸರನ್ನು ದುರುಪಯೋಗ ಪಡಿಸಿಕೊಂಡು ರಾಜಕೀಯ ಮಾಡುವ ಉದ್ದೇಶಕ್ಕಾಗಿ ಸುಳ್ಳು ಆರೋಪವನ್ನ ಮಾಡುತ್ತಾ ಇದ್ದಾರೆ. ಸಂಸ್ಥೆ ಬಂದಾದ್ರೆ ಐನೂರ ನಲವತ್ತೆಂಟು ವಿದ್ಯಾರ್ಥಿಗಳು ಬೀದಿ ಪಾಲಾಗ್ತಾರೆ. ನಮ್ಮ ಮೇಲೆ ಹದಿನೈದು ಲಕ್ಷ ಸಾಲ ಇದ್ರೂ ಶಾಲೆಯನ್ನ ಬೆಳೆಸಲು ದುಡಿಯುತ್ತಿದ್ದೇವೆ. ಇಲ್ಲ ಅಂದ್ರೆ ನಾವು ಕೂಡ ಇಲ್ಲಿನ ಹಣದಿಂದ ಮನೆ ಕಟ್ಟಿಸಿಕೊಳ್ಳುತ್ತಿದ್ದೆವು ಎಂದು ಆರೋಪ ಮಾಡಿದವರಿಗೆ ತಿರುಗೇಟು ಹಾಕಿದ್ರು.
ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಅವ್ಯವಹಾರ ಆಗಿರ್ತೈತೆ ಅಂತ ಹೇಳ್ತಾರ. ಇವತ್ತು ತಮ್ಮ ಮುಂದೆ ಲೇಜರ ಕ್ಯಾಶ್ ಬುಕ್ ಎಲ್ಲಾನು ತಮ್ಮ ಮುಂದೆ ಇರ್ತೀವಿ. ಈ ಅವ್ಯವಹಾರ ಅಂತ ಏನ್ ಹೇಳಿಕೆ ಕೊಟ್ಟಾರಲ್ಲ, ಅದೆಲ್ಲ ಸುಳ್ಳು ಐತ್ರಿ. ನಾವು ಅದನ್ನು ಕರೆ ಮಾಡಂಗಿಲ್ಲ. ಯಾಕಂದ್ರೆ ಒಂದ್ ಸಂಸ್ಥೆ ಒಂದು ಹೆಸರನ್ನ ತಾವು ದುರುಪಯೋಗ ತಗೊಂಡ್ಕೇನ ಸಂಸ್ಥೆ ಒಳಗೆ ರಾಜ ರಾಜಕೀಯ ಮಾಡುವಂತ ಕೆಲಸಕ್ಕೆ ಕೈ ಹಾಕ್ಯಾರ ಸರ್ ಅವ್ರು ದುರುದ್ದೇಶದಿಂದ. ಇವತ್ತು ಸಂಸ್ಥಾ ಬೆಳೆಸತ್ತಂದ್ರ ಆ ಸಂಸ್ಥಾ ಹಾಳು ಮಾಡುವಂತ ಕೆಲಸಕ್ಕೆ ಅವರೇ ಕೈ ಹಾಕ್ಯಾರ. ಇವತ್ತು ಸಂಸ್ಥಾ ಬಂದ್ ಆದ್ರ, ಒಂದ್ ಬಂದ್ ಆತಂದ್ರ ಐದು ನೂರ ನಲವತ್ತೆಂಟು ಮಕ್ಕಳು ವಿದ್ಯಾಭ್ಯಾಸ ಹಾಳಾಕೈತಿ ಒಂದು ಗ್ರಾಮೀಣ ಮಟ್ಟದಾಗ. ಆ ಆ ಮಕ್ಕಳ ಭವಿಷ್ಯಕ್ಕಾಗಿ ಇವತ್ತು ಸಂಸ್ಥಾ ಬಂದ್ ಮಾಡಬಾರ್ದು ಅನ್ನುವಂತ ಒಂದೇ ಒಂದು ಉದ್ದೇಶಕ್ಕೆ ಇವತ್ತು ಎಲ್ಲರೂ ನಾವು ಒಂದ್ ಒಂದಾಗಿ ನಿಂತೀವಿ. ಬೇರೆ ಏನು ಉದ್ದೇಶ ಇದ್ರ ನಾವು ಒಂದು ಇದ್ರ ರೊಕ್ಕ ಸ- ಈ ರೊಕ್ಕ ಬಂದಿದ್ರ ಕೊಳ್ಳೆ ಹೊಡ್ಕೊಂಡ್ ಕೇರ ನಾವು ನಮ್ಮ ಮನಿ ಕಟ್ಕೋಬಹುದು ಐತ್ರಲ್ಲ. ಹತ್ತು ಹದಿನೈದು ಲಕ್ಷ ರೂಪಾಯಿ ಸಾಲ ಐತ್ರಿ ನಂದು. ಹಾ, ಸಾಲ ಇದ್ರು ನಾ ಯಾಕೆ ಬಿತ್ತಿದೀವ್ರಿ? ಈ ಸಂಸ್ಥೆ ಬೆಳೆಸ್ಬೇಕು, ಒಂದ್ ಸಂಸ್ಥೆ ಉಳಿಬೇಕು. ನಮ್ಮಪ್ಪ ಹೆಬ್ಬಟ್ಟದಾನು.
ಒಟ್ಟಾರೆಯಾಗಿ ಇವರಿಬ್ಬರ ಕಿತ್ತಾಟದಲ್ಲಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಬಾರದು ಅಷ್ಟೇ. Manohar Megeri, fast nine news, Gokak.